ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Santhosh Jaishankar. ಜೀವನ ಅಂದ್ರೆ ಸವಾಲುಗಳ ಜಾತ್ರೆ. ಯಾರು ನಮ್ಮನ್ನ ತಳ್ಳದೆ ಇದ್ರೂ ಕೂಡ ಸಮಯ ಅನ್ನೋದು ನಮ್ಮನ್ನ ಎಳ್ದೇ ಎಳೆಯುತ್ತೆ. ಒಮ್ಮೆ ಬೀಳೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಮತ್ತೆ ಎದ್ದು ನಿಲ್ಲೋದು ನಮ್ಮ ಶಕ್ತಿ ಆಗಬೇಕು. ಗಮನ ಇಡಿ ಸ್ನೇಹಿತರೆ, ಗೆಲುವು ಅನ್ನೋದು ಎಂದಿಗೂ ಕೂಡ ಒಂದು ಹೆಜ್ಜೆ ದೂರದಲ್ಲಿರುತ್ತೆ. ಆ ಹೆಜ್ಜೆ ಇಡೋ ಧೈರ್ಯವೇ ನಮ್ಮ ಯಶಸ್ಸಿನ ಕೀಲಿಕೈ ಆಗಬೇಕು. ಆದ್ರೆ ಗೆಲುವಿಗೋಸ್ಕರ ಹೋರಾಡ್ತಾನೆ ಹೋಗಿ, ಸೋಲಿಗೂ ಕೂಡ ನಗ್ತಾನೆ ಹೋಗಿ. ಒಂದು ದಿನ, ಆ ಒಂದೇ ಒಂದು ದಿನ ನಿಮ್ಮ ಕನಸುಗಳೇ ನಿಮಗೆ ತಲಬಾಗಿ ವಂದನೆ ಹೇಳುತ್ತೆ ಸ್ನೇಹಿತರೆ. ನಿಮ್ಮನ್ನ ನೀವು ನಂಬಿ, ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ subscribe ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇಂತಿ ನಿಮ್ಮ ಪ್ರೀತಿಯ Santhosh Jaishankar.